ಯುವಕರು ವ್ಯವಸಾಯ ಮಾಡದಿದ್ದರೆ ದೇಶಕ್ಕೆ ಬರುವ ಸಮಸ್ಯೆಗಳು ಏನು ಎಂದು ನೋಡೋಣ. ಮೊದಲನೇದಾಗಿ ಆಹಾರ ಭದ್ರತೆ. ರೈತರ ಸಂಖ್ಯೆ ಕಡಿಮೆ ಆದರೆ ಬೆಳೆ ಉತ್ಪಾದನಾ ತೀವ್ರ ಕಡಿಮೆ ಆಗುತ್ತದೆ. ಅಕ್ಕಿ, ಬೇಳೆ, ತರಕಾರಿಗಳು, ನಾವು ತಿನ್ನುವ ಎಲ್ಲ ವಸ್ತುಗಳನ್ನು ವಿದೇಶದಿಂದ ಆಮದು ಮಾಡಿಕೊಳ್ಳಬೇಕಾಗುತ್ತದೆ. ಇದರಿಂದಾಗಿ ನಾವು ತಿನ್ನೋ ಧಾನ್ಯದ ರೇಟು ಗಗನಕ್ಕೆ ಏರುತ್ತದೆ. ಬಡವರು ಮತ್ತು ಮಧ್ಯಮ ವರ್ಗದ ಜನರು ಇದು ತುಂಬಾ ಕಷ್ಟವಾಗುತ್ತದೆ. ಎರಡನೇದು ಉದ್ಯೋಗ ನಷ್ಟ. ಲಕ್ಷಾಂತರ ಜನರು ತಮ್ಮ ಜೀವನೋಪಾಯಕ್ಕಾಗಿ ವ್ಯವಸಾಯ ಮೇಲೆ ಆಧಾರ ಬಿದ್ದು ಇದ್ದಾರೆ. ಅವರೆಲ್ಲರಿಗೂ ಉದ್ಯೋಗವಿರೋದಿಲ್ಲ. ಇದರಿಂದಾಗಿ ಗ್ರಾಮೀಣ ಆರ್ಥಿಕ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿಯುತ್ತದೆ. ಮೂರನೇದು ಗ್ರಾಮೀಣ ವಲಸೆ. ಹಳ್ಳಿಗಳಲ್ಲಿ ಕೆಲಸವಿಲ್ಲದಿದ್ದರೆ ಯುವಕರು ಮತ್ತು ಕುಟುಂಬಗಳು ನಗರಕ್ಕೆ ವಲಸೆ ಹೋಗುತ್ತಾರೆ. ಅಲ್ಲಿ ಅವರು ಕಡಿಮೆ ಸಂಬಳದ ಉದ್ಯೋಗಗಳನ್ನು ಮತ್ತು ಕನಿಷ್ಠ ಸೌಲಭ್ಯಗಳ ಕೊರತೆಯನ್ನು ಕಂಡುಕೊಳ್ಳುತ್ತಾರೆ ಮತ್ತು ನಗರ ಮೇಲೆ ಜನದ ಸಂಖ್ಯೆ ಒತ್ತಡ ಹೆಚ್ಚಾಗುತ್ತದೆ ಮತ್ತು ಹೊಸ ಸಾಮಾಜಿಕ ಸಮಸ್ಯೆಗಳು ಉದ್ಭವಿಸುತ್ತವೆ. ನಾಲ್ಕನೇದು ಮಣ್ಣಿನ ಫಲವತ್ತತೆ ಮತ್ತು ಪರಿಸರಕ್ಕೆ ಸಮಸ್ಯೆಗೊಳ್ಳುವುದು. ದೊಡ್ಡ ರೈತರು ಮತ್ತು ಕಾರ್ಪೊರೇಟ್ ಕಂಪನಿಗಳು ಲಾಭಕ್ಕಾಗಿ ಅತಿಯಾದ ರಾಸಾಯನಿಕಗಳನ್ನು ಮತ್ತು ಕೀಟನಾಶಕಗಳನ್ನು ಬಳಸಲು ಪ್ರಾರಂಭಿಸುತ್ತಾರೆ. ಇದು ಮಣ್ಣಿನ ಫಲವತ್ತತೆಯನ್ನು ಹಾನಿಗೊಳ್ಳುತ್ತದೆ ಮತ್ತು ನಮ್ಮ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ನೋಡಿದೇರಾ, ಯುವಕರು ಕೃಷಿ ಮಾಡದಿದ್ದರೆ ನಮ್ಮ ದೇಶಕ್ಕೆ ಎಷ್ಟು ನಷ್ಟ ಅನುಭವಿಸುತ್ತದೆ ಎಂದು.